ಟ್ರೇಡ್ ಆರ್ಗನೈಸೇಷನ್ ನಮ್ಮದು ಥ್ರೂಔಟ್ ವರ್ಲ್ಡು 23 ಥ್ರೂಔಟ್ ವರ್ಲ್ಡಲ್ಲಿ ನಮ್ಮದು ಬ್ರಾಂಚಸ್ ಇದೆ. ಆಮೇಲೆ ಇಂಡಿಯಾದಲ್ಲಿ ಒಂದು 73 ಬ್ರಾಂಚಸ್ ಇದೆ. ನಾವು ಸಮಸ್ತ ಜೈನ್ ಸಮಾಜ, ಜೈನ್ ಸಮಾಜದಲ್ಲಿ ಸುಮಾರು ಘಟಕ ಇದೆ. ಶ್ವೇತಾಂಬರ್, ದಿಗಂಬರ್, ತೇರಾಪಂತ್, ಸ್ಥಾನಕ್, ಮೂರ್ತಿ ಪೂಜಕ್. ನಾವು ಎಲ್ಲ ಘಟಕಗಳನ್ನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತಂದು ನಾವು ಜೈನ್ ಟ್ರೇಡ್ ಆರ್ಗನೈಸೇಷನ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತೀವಿ. ನಾವು ಸಮಾಜ ಪರವಾಗಿ, ಸಮಾಜ ಒಳ್ಳೆಯದೋಸ್ಕರ ನಾವು ಪರವಾಗಿ ಕೆಲಸ ಮಾಡ್ತೀವಿ. ಇದು ವಿಶ್ವ ನವಕಾರ ಮಹಾಮಂತ್ರ ದಿನ ಆಚರಣೆನ ನಾವು ಪ್ರತಿ ವರ್ಷ 9ನೇ ಏಪ್ರಿಲು ಮಾಡೋದು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ನಮ್ಮದು ಫಸ್ಟ್ ವರ್ಷ. ಈ ಫಸ್ಟ್ ವರ್ಷದಲ್ಲಿ ನಾವು 108 ಕಂಟ್ರೀಲಿ ಒಂದೇ ದಿವಸ ಒಂದೇ ಸಮಯ ಮಾಡ್ತಾಯಿದ್ದೀವಿ. ಹೆಚ್ಚು ಕಮ್ಮಿ ಒಂದು 6,000 ಆಲ್ ಇಂಡಿಯಾ 6,000 ಜಾಗದಲ್ಲಿ 6,000 ವೆನ್ಯೂಸಲ್ಲಿ ನಾವು ಈ ಕೆಲಸ ಬೆಳಗ್ಗೆ 8 ಗಂಟೆಯಿಂದ 9:30ವರೆಗೂ ಈ ನಾವು ಜಪಾನ ಮಾಡ್ತೀವಿ. ಇದರದ್ದು ನಮ್ಮದು ಉದ್ದೇಶ ಏನಂದರೆ ವಿಶ್ವಶಾಂತಿ, ವಿಶ್ವ ಕಲ್ಯಾಣ, ಜನಗಳದ್ದು ಕಲ್ಯಾಣ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಈ ದಿನಾಚರಣೆ ಮಾಡ್ತಾಯಿದ್ದೀವಿ. ನಮಸ್ಕಾರ ಮಹಾಮಂತ್ರ ಅಂದರೆ ಈಗ ಪ್ರತಿಯೊಂದು ಧರ್ಮದಲ್ಲೂ ಮಂತ್ರಗಳು ಇದೆ. ನಾವು ಋಷಿ ಪರಂಪರಾನು, ನಮ್ಮ ಭಾರತ ದೇಶ ಋಷಿ ಪರಂಪರಾ ದೇಶ. ನಮ್ಮಲ್ಲಿ ಋಷಿ ಮುನಿಗಳು, ಗುರುಗಳು ಸಾಕಷ್ಟು ಮಂತ್ರಗಳನ್ನು ಮಾಡವ್ರೆ. ಅದೇ ರೀತಿ ನಮ್ಮದು ಜೈನ್ ಧರ್ಮದಲ್ಲಿ ನಮಸ್ಕಾರ ಮಹಾಮಂತ್ರ ಅಂತ ಒಂದು ಶಾಶ್ವತ ಮಂತ್ರ. ಇದು ಸಾವಿರಾರು ವರ್ಷದಿಂದ ಈ ಮಂತ್ರನ ನಾವು ಜೈನ್ ಸಮುದಾಯದಲ್ಲಿ ಆಚರಣೆ ಮಾಡ್ತೀವಿ, ಇದರದ್ದು ಜಪ ಮಾಡ್ತೀವಿ. ನಾವು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನವಕಾರ ಮಹಾಮಂತ್ರನ ಮಾಡಿನೇ, ಜಪ ಮಾಡಿನೇ ನಾವು ಬೇರೆ ಕೆಲಸ ಸ್ಟಾರ್ಟ್ ಮಾಡೋದು. ಅದೇ ರೀತಿ ಈ ನವಕಾರ ಮಂತ್ರದಲ್ಲಿ ನಾವು ಯಾವುದು ವ್ಯಕ್ತಿಗೆ ಪೂಜೆ ಮಾಡಲ್ಲ, ವ್ಯಕ್ತಿಯಲ್ಲಿ ಇರೋ ಗುಣಕ್ಕೆ ನಾವು ಪೂಜೆ ಮಾಡ್ತೀವಿ, ಅವ್ರಿಗೆ ನಾವು ನಮಸ್ಕಾರ ಮಾಡ್ತೀವಿ. ಪ್ರತಿಯೊಂದು ಮಂತ್ರಗಳಲ್ಲೂ ಒಂದೊಂದು ವ್ಯಕ್ತಿಗೆ ನಾವು ಸಂಬೋಧನೆ ಮಾಡ್ತೀವಿ. ಬಟ್ ನಮಸ್ಕಾರ ಮಹಾಮಂತ್ರದಲ್ಲಿ ನಾವು ಪ್ರತಿಯೊಂದು ವ್ಯಕ್ತಿನಲ್ಲಿ ಏನು ಗುಣ ಇದೆ, 5 ಪದ ಇದೆ ಇದರದ್ದು. ನಮೋ ಅರಿಹಂತಾಣಂ ನಮೋ ಲೋಯೆ ಸರ್ವ ಸಾಹುಣಂ. ಅಂದರೆ ಅರಿಹಂತ ಅಂದರೆ ಎಲ್ಲ ವೃತ್ತಿನೂ ಕ್ಲಿಯರ್ ಮಾಡಿ ಯಾರು ಅರಿಹಂತ ಆಗವ್ರೆ ಅವ್ರ ಗುಣನ ನಾವು ವಂದನೆ ಮಾಡ್ತೀವಿ. ಸಿದ್ಧ ಅಂದರೆ ಯಾರು ಮೋಕ್ಷ ಹೋಗವ್ರೆ ಆ ಆತ್ಮಗಳನ್ನು ನಾವು ವಂದನೆ ಮಾಡ್ತೀವಿ. ಆಚಾರ್ಯಗಳು ಅಂದರೆ ಯಾರು ಈ ಧರ್ಮನ ಪ್ರತಿ ಯಾವ್ದಾದ್ರು ಧರ್ಮ ಆಗಿರಲಿ, ಯಾವ ಧರ್ಮದು ಯಾರು ಮುಂದೆ ಧರ್ಮದು ಎಲ್ಲರಿಗೂ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಧರ್ಮನ ಆಚರಣೆ ಮಾಡ್ತಾ ಇದ್ದಾರೆ, ಅವ್ರನ್ನು ನಾವು ವಂದನೆ ಮಾಡ್ತೀವಿ. ಅದೇ ರೀತಿ ಉಪಾಧ್ಯಾಯ ಅಂದರೆ ಧರ್ಮದ ಪ್ರಶಿಕ್ಷಣ ಯಾರು ಕೊಡ್ತಾರೆ ಅವರಿಗೆ ನಾವು ವಂದನೆ ಮಾಡ್ತೀವಿ. ಆಮೇಲೆ ಸಮಸ್ತ ಸಾಧು, ಈ ವಿಶ್ವದಲ್ಲಿ ಎಷ್ಟು ಸಾಧುಗಳು ಇದ್ದಾರೆ, ಅದು ಜೈನ್ ಆಗಿರ್ಬೋದು, ಸನಾತನ್ ಆಗಿರ್ಬೋದು, ಯಾರು ಯಾರು ಎಷ್ಟು ಸಾಧುಗಳು ಇದ್ದಾರೆ ಅವ್ರಿಗೆ ನಾವು ವಂದನೆ ಮಾಡ್ತೀವಿ. ಇದು ವಂದನೆ ನಾವು ಯಾಕೆ ಮಾಡಬೇಕು ಅಂದರೆ, ಏಸೋ ಪಂಚನ ಮುಕ್ಕಾರೋ ಸವ್ವ ಪಾವ ಪಣಾಸಣೋ ಮಂಗಲಾಣಂ ಚ ಸವ್ಯಸಿಂ ಪಡಮಂ ಹವೈ ಮಂಗಲಂ. ಅಂದರೆ ಎಲ್ಲಾರ್ದು ಒಳ್ಳೇದಾಗಬೇಕು, ಎಲ್ಲಾರ್ದು ಕಲ್ಯಾಣ ಆಗಬೇಕು, ವಿಶ್ವದ ಪ್ರತಿಯೊಂದು ಪ್ರಾಣಿ ಪ್ರತಿಯೊಂದು ಮನುಷ್ಯದು ಕಲ್ಯಾಣ ಆಗಬೇಕು ಅಂತ ನಾವು ಈ ಮಂತ್ರದ ಜಪ ಮಾಡ್ತೀವಿ. ನಾವು ಆ 9ನೇ ತಾರೀಕು ಬೆಳಗ್ಗೆ 8ರಿಂದ 9:30ವರೆಗೂ ಈ ಜಪನ ಥ್ರೂಔಟ್ ವರ್ಲ್ಡಲ್ಲಿ ಒಂದೇ ದಿವಸ ಮಾಡ್ತಾಯಿದ್ದೀವಿ. ಜಪ ಯಾವಾಗ ನಾವು ಸಾಮೂಹಿಕವಾಗಿ ಉಚ್ಚಾರಣೆ ಮಾಡ್ತೀವಿ ಆವಾಗ ಅದರದ್ದು ಒಂದು ಎನರ್ಜಿ ಜನ್ರೇಟ್ ಆಗುತ್ತೆ. ಯಾವ್ದಾದ್ರು ಒಂದು ಮಂತ್ರ ನಾವು ಮನಸ್ಸಲ್ಲಿ ಅದನ್ನು ಆಚರಣೆ ಮಾಡಿದ್ರೆ ಒಂದು ಎನರ್ಜಿ ಬರ್ತದೆ. ಅದೇ ರೀತಿ ನಾವು ಜೋರಾಗೆ ಸಾಮೂಹಿಕವಾಗಿ ಅದನ್ನು ಆಚರಣೆ ಮಾಡಿದ್ರೆ, ಜಪ ಮಾಡಿದ್ರೆ ಅದರದ್ದು ಇನ್ನೊಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಅದಕ್ಕೆ ನಾವು ವಿಶ್ವ ಕಲ್ಯಾಣ ಆಗಲಿ, ಎಲ್ಲರದು ಒಳ್ಳೇದಾಗಲಿ, ಜನಗಳದ್ದು ಒಳ್ಳೇದಾಗಲಿ, ಪ್ರಾಣಿ ಮಾತ್ರದ ಒಳ್ಳೇದಾಗಲಿ, ಅದಕ್ಕೆ ಈ ಕೆಲಸನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವರ್ಷ ನಾವು 9 ಏಪ್ರಿಲ್ಗೆ ಈ ಜಪನ ಕಾರ್ಯಕ್ರಮನ ನಾವು ಆಚರಿಸ್ತೀವಿ. ನಾವು ಆವತ್ತು 7:50ಕ್ಕೆ ದೆಹಲಿನಲ್ಲಿ ನಮ್ಮದು ಜೀತೋ ವಿಜ್ಞಾನ್ ಭವನದಲ್ಲಿ ಆದರಣೀಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿ 7:50ಕ್ಕೆ ಅಲ್ಲಿ ಬರ್ತಾರೆ. ಅವರು ನಮ್ಮ ಜೊತೆಲಿ ಕೂತ್ಕೊಂಡು ಅವತ್ತು ಜಪ ಮಾಡ್ತಾರೆ. ಆಮೇಲೆ 8:40 9 ಗಂಟೆವರೆಗೂ ಅವರು ಅವತ್ತು ಈ ನವಕಾರ ಮಹಾಮಂತ್ರ ಭಾಗ್ಯ ಎಲ್ಲರಿಗೂ ಉದ್ಬೋಧನೆ ಮಾಡ್ತಾರೆ. ಅದಕ್ಕೆ ತಾವು ಎಲ್ಲರಿಗೂ ನಾವು ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ, ಈ ಮಹಾಮಂತ್ರ ಪ್ರತಿಯೊಂದು ಜನ ಹತ್ರನೂ ಹೋಗಲಿ, ಇದರದ್ದು ಮಹಿಮೆ ಪ್ರತಿಯೊಂದು ಜನ ಹತ್ರನೂ ಹೋಗಲಿ. ಆಮೇಲೆ ಈ ಜಪದಿಂದ ಎಲ್ಲರದು ಒಳ್ಳೇದಾಗಲಿ, ವಿಶ್ವ ಕಲ್ಯಾಣ ಆಗಲಿ, ವಿಶ್ವ ಶಾಂತಿ ಆಗಲಿ. ಅದಕ್ಕೆ ತಾವೇ ನಮಗೆ ಮಾಧ್ಯಮ ಇರೋದು. ಮೀಡಿಯಾ ನಮ್ಮ ಎನಿ ಆರ್ಗನೈಸೇಷನ್ ಆಗಲಿ, ಎನಿ ದೇಶ ಆಗಲಿ, ಯಾವ್ದಾದ್ರು ಕಂಟ್ರಿ ಆಗಲಿ, ಮೀಡಿಯಾ ತುಂಬ ಇಂಪಾರ್ಟೆಂಟು. ಮೀಡಿಯಾ ಇರೋದಕ್ಕೆ ಪ್ರತಿಯೊಂದು ಕೂಡ ಏನೇನು ಮಾಹಿತಿಗಳು ಇದೆ ಜನಗಳ ಹತ್ರ ಹೋಗುತ್ತೆ. ಅದಕ್ಕೆ ನಾವು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಅವತ್ತಿನ ದಿವಸ ತಾವು ಫ್ರೀಡಮ್ ಪಾರ್ಕ್ ಬನ್ನಿ. ಬೆಳಗ್ಗೆ ಬೆಂಗಳೂರಲ್ಲಿ 13 ಸೆಂಟರಲ್ಲಿ ನಾವು ಈ ಸಂಯುಕ್ತ ಜಪ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ತಾವೆಲ್ಲರೂ ಆವತ್ತಿನ ದಿವಸ ಬಂದು ಅದರದ್ದು ಎಲ್ಲ ನಾವು ಈ ನಮ್ಮದು ಏನೇನು ಕಾರ್ಯಕ್ರಮಗಳು ನಡೀತದೆ, ಆದರಣೀಯ ಗವರ್ನರ್ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿ, ಮತ್ತು DK Shivakumar ಅವರು ಉಪಮುಖ್ಯಮಂತ್ರಿ, ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್, ಅವ್ರಿಗೆಲ್ಲರೂ ನಾವು ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಅವತ್ತಿನ ದಿವಸ ಹೆಂಗೆ ಅವ್ರಿಗೆ ಟೈಮ್ ಸಿಗುತ್ತಾ, ನಾವು ಯಾವುದು ವಿಗ್ರಹನ ಪೂಜೆ ಮಾಡೋದಿಲ್ಲ, ಯಾವುದು ದೇವ್ರನ್ನ ವ್ಯಕ್ತಿ ಪರ್ಟಿಕ್ಯುಲರ್ ಯಾವ ದೇವ್ರಿಗೂ ನಾವು ಈ ಮಂತ್ರ ಮೂಲಕ ಪೂಜೆ ಮಾಡೋದಿಲ್ಲ. ನಿಮ್ಮಲ್ಲಿ ಏನು ಗುಣ ಇದೆ ನಿಮಗೂ ನಾವು ವಂದನೆ ಮಾಡ್ತೀವಿ. ನಮಸ್ಕಾರ ಮಹಾಮಂತ್ರದಿಂದ ಪ್ರತಿಯೊಂದು ಮನುಷ್ಯಗೆ, ಪ್ರತಿಯೊಂದು ಪ್ರಾಣಿಗೆ, ಪ್ರತಿಯೊಂದು ಗುರುಗಳಿಗೆ, ಯಾರು ಈಗ ದೇವರು ಆಗ್ಬಿಟ್ಟಿದ್ದಾರೆ, ಯಾರು ಅರಿಯಂತ ಆಗ್ಬಿಟ್ಟಿದ್ದಾರೆ, ಯಾರು ಮೋಕ್ಷ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೂ ವಂದನೆ ಮಾಡ್ತೀವಿ. ಅದೇ ರೀತಿ ಇವತ್ತು ನಮ್ಮ ಗುರುಗಳು, ಈ ನಮ್ಮ ಟೀಚರ್ಸು, ಅವರೆಲ್ಲ ಉಪಾಧ್ಯಾಯ, ಅವರೆಲ್ಲ ಶಿಕ್ಷೆ ಹೇಳ್ಕೊಡ್ತಾರೆ ನಮಗೆ, ಅವ್ರಿಗೂ ನಾವು ವಂದನೆ ಮಾಡ್ತೀವಿ. ಅದಕ್ಕೆ ಈ ಮಂತ್ರದಲ್ಲಿ ವ್ಯಕ್ತಿ ವಿಶೇಷ ಆಗಲಿ, ಯಾವುದು ಒಂದು ಪರ್ಟಿಕ್ಯುಲರ್ ದೇವರು ಆಗಲಿ, ಪರ್ಟಿಕ್ಯುಲರ್ ವಿಗ್ರಹ ಆಗಲಿ, ಯಾವುದಕ್ಕೂ ನಾವು ವಂದನೆ ಮಾಡಲ್ಲ. ನಮ್ಮ ಕೇಂದ್ರ ಏನಂದ್ರೆ ನಿಮ್ಮಲ್ಲಿ ಏನು ಗುಣ ಇದೆ ಆ ಗುಣಕ್ಕೆ ಮಾತ್ರ ನಾವು ವಂದನೆ ಮಾಡ್ತೀವಿ.
ಸೊ ಪುಣ್ಯಾತ್ಮಗಳಿಗೆ ವಂದನೆ.
ಎಲ್ಲ ಪುಣ್ಯಾತ್ಮ, ನೀವು ಪುಣ್ಯಾತ್ಮ, ನಾನು ಪುಣ್ಯಾತ್ಮ. ಬಿ ಅವರು ಒಂದೆರಡು ಮಾತು ಹೇಳ್ತಾರೆ.
ಮಾತಾಡಿ ಮಾತಾಡಿ ಸರ್.
ಆ ಕಾಲದಿಂದನೂ ನಾವು ಈ ಮಂತ್ರನ ಆಚರಣೆ ಮಾಡ್ತಾ ಇದೀವಿ, ಜಪ ಮಾಡ್ತಾ ಇದೀವಿ. ಅದರಿಂದ ಇದರದ್ದು ಯಾವುದು ಸ್ಪೆಸಿಫಿಕ್ ಡೇಟ್ ಆಗಲಿ, ಸ್ಪೆಸಿಫಿಕ್ ಯಾರು ಕ್ರಿಯೇಟ್ ಮಾಡಿದ್ದಾರೆ ಅದರದ್ದು ದಾಖಲೆ ನಮ್ಮ ಹತ್ರನೂ ಇಲ್ಲ. ಬಟ್ ಇದು ಶಾಶ್ವತ ಮಂತ್ರ. ಅನಾದಿ ಕಾಲದಿಂದ ಈ ಮಂತ್ರ ನಾವು ಜಪ ಮಾಡ್ತಾ ಇದ್ದೀವಿ. ಅನಾದಿ ಕಾಲದಿಂದ ಈ ಮಂತ್ರ ನಡೀತಾ ಇದೆ. ಅಷ್ಟು ನಾವು ಮಾಹಿತಿ ಕೊಡ್ಬೋದು. ನಮ್ಮ ಸೌತ್ ಬ್ರಾಂಚ್, ನಾನು ನಾರ್ತ್ ಬ್ರಾಂಚ್ ಚೇರ್ಮನು, ಅದೇ ರೀತಿ ನಮ್ಮ ಸೌತ್ ಬ್ರಾಂಚ್ ಚೇರ್ಮನು ಶ್ರೀ ರಂಜಿತ್ ಜಿ ಅವರು ಬಂದಿದ್ದಾರೆ. ಅವರು ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತಾರೆ.
So I think my colleague from Jito Bangalore North would have given you most of the details. But just I wanted to again emphasize that this is happening at 6,000 places throughout the world at same time. And in the same way, the chanting will also be done in the same way. And our main center in India will be Vigyan Bhavan, where our Honorable Prime Minister Narendra Ji Modi is coming. And he will be chanting for 20 minutes and he will be giving his statement and his speech for 20 minutes after the chanting. And the main purpose of this chanting is for Vishwa Shanti and Vishwa Kalyan. And I'm sure you would have been informed about the main Navkar Mantra. It is about Namo Arihantanam, Siddhanam, Ayranam, Uvajhayanam, and Namo Loe Savasavanam. That means the Arihant Bhagavans who have conquered on the, what we can say, Dvesha and Raga, who have conquered on Dvesh and Raga, Who have become Vitrag, they are the Aryans, and the Siddhas who have conquered over everything and they have gone to moksha. And the third one is Namo Arihantanam Siddhanam Aryanam, the Sadhu Bhagwans and the Acharyas who are preaching these teachings in today's day also, from right from many years, who have been trying from ancient times. We are also going to them, and the Upadhyayas who give teachings to the public, who give learnings about Jain culture, tradition, and also the scriptures what are available in the Jains. And Sarva Loe Sarva Saunamais, we also go to all the revered learned sadhus and sadhvis who are who have left their home, and these Jain monks and the monks who have left their home and who are only in search of the right knowledge. So this is the detail about it. And moreover, in all the states and more than 100 cities in India are covering this at same time from morning 8:01 to 9:36. Thank you.
Actually ಯಾವ ಧರ್ಮ ಇದ್ರೇನು ಏನು ಹೇಳ್ತೀವಿ ಅಂದರೆ, ಹಸುದು ಬಣ್ಣ ಬೇರೆ ಬೇರೆ ಇರ್ಬೋದು, ಹಸು ಬೇರೆ ಬೇರೆ ಬಣ್ಣದ ಇದ್ರೇನು ಹಾಲು ವೈಟೇ ಬರುತ್ತೆ. ಸೊ ಎಲ್ರಿಗೂ ವಿಶ್ವಶಾಂತಿ ಬೇಕು, ಎಲ್ರಿಗೂ ಒಳ್ಳೇದಾಗಬೇಕು, ಅದೇ ನಮ್ಮ ಮನಸ್ಸಿನಲ್ಲಿದೆ. ಅದಕ್ಕೋಸ್ಕರನೇ ಈ ಮಂತ್ರನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು. ತಮ್ಮ ಫ್ರೆಂಡ್ಸು, ತಮ್ಮ ಕಾಲೀಗು ಅವತ್ತು 9ನೇ ತಾರೀಕು ಎಲ್ರಿಗೂ ಫ್ರೀಡಮ್ ಪಾರ್ಕ್ ಬರಕ್ಕೆ ಹೇಳಿ. ತಿರ್ಗಾ ನಾವು ಮೆಸೇಜು ಕೊಡ್ತೀವಿ. ನಮಸ್ಕಾರ ಮಹಾಮಂತ್ರ ಬಗ್ಗೆ ಇವಾಗ ನೋಡಿ ಪೆಂಪ್ಲೆಟ್ ನಮ್ಮ ಫ್ರೆಂಡ್ಸ್ ತೊಗೊಂಡ್ಬಂದಿದ್ದಾರೆ, ಇದರಲ್ಲಿ ಪೂರ್ತಿ ಡೀಟೇಲ್ಸ್ ಇದೆ, ಇದನ್ನು ತಮಗೆ ಇವಾಗ ಹಂಚ್ಕೊಳ್ತೀವಿ. ಆಮೇಲೆ ದಯವಿಟ್ಟು ಇದು ಜಾಸ್ತಿಯಿಂದ ಜಾಸ್ತಿ ಕವರೇಜನ್ನು ಮಾಡಿ. ಇದರಲ್ಲಿ ಜನಗಳಿಗೆ ಶಾಂತಿ ಸಿಕ್ಕತ್ತೆ, ವಿಶ್ವಕ್ಕೆ ಶಾಂತಿ ಆಗತ್ತೆ. ಈ ಕಾಲದಲ್ಲಿ ಜನಕ್ಕೆ ಶಾಂತಿ ಸಿಕ್ಕರೆ ಎಲ್ರಿಗೂ ಒಳ್ಳೇದಾಗತ್ತೆ. ಇನ್ನೇನಾದ್ರೂ ಕ್ವಶನ್?
ಜೈನ್ ಕಮ್ಯುನಿಟಿ ಬಗ್ಗೆ ನಮಗೆ ಅಷ್ಟು ಗೌರವ ಇದೆ, ನಮ್ಮ ಮೀಡಿಯಾ ಅವ್ರಿಗೂ ಅಷ್ಟು ಗೌರವ ಇದೆ. ಇದು ನಮಗೋಸ್ಕರ ಬಹಳ ಆತ್ಮೀಯ ಸ್ನೇಹಗಳು. ತಾವು ಯಾವಾಗಲೂ ಜೈನ್ ಕಮ್ಯುನಿಟಿ ನಿಮಗೆ ಕರೆದಿದ್ದಾರೆ, ತಾವು ಎಲ್ಲ ಬಂದಿದ್ದೀರಾ, ಆ ಕಾರ್ಯಕ್ರಮ ಎಲ್ಲ ಯಶಸ್ವಿ ಮಾಡಿದ್ದೀರಾ. ಈ ಬಾರಿ ಕೂಡ ನಾವು ನಿಮಗೆ ಎಂಟೈರ್ ಜೈನ್ ಕಮ್ಯುನಿಟಿ ಪರವಾಗಿ, ಇಡೀ ಜೈನ್ ಕಮ್ಯುನಿಟಿ ಪರವಾಗಿ ನಮ್ಮದೇ ಒಂದೇ ಒಂದು ರಿಕ್ವೆಸ್ಟ್ ಅಂದರೆ, ತಾವು ಖಂಡಿತವಾಗಿ 9ನೇ ತಾರೀಕಿಗೆ ಫ್ರೀಡಮ್ ಪಾರ್ಕ್ಗೆ ಬರಬೇಕು. ತಾವು ಬಂದು ನೋಡಬೇಕು. ಆ ಮಂತ್ರದ್ದು ನಮ್ಮದು ಎಲ್ಲ ಮಂತ್ರ ಏನಿದೆ, ಗಾಯತ್ರಿ ಮಂತ್ರ ಇರಲಿ, ನವಕಾರ ಮಂತ್ರ ಇರಲಿ, ನವಕಾರ ಮಂತ್ರದಲ್ಲಿ ಅಷ್ಟು ಪವರ್ ಇದೆ. ಬರೀ ನಾವು ಯಾವುದು ನಮಗೆ ಅನ್ನ ಬೇಡ, ಇದು ಬೇಡ. ನೋಡಿ, ತಾವು ನಿಮಗೆ ಚೆನ್ನಾಗಿ ಗೊತ್ತು, ನಾವು ಕೂಡ ಜೈನ್ ಕಮ್ಯುನಿಟಿ ಮೈನಾರಿಟಿ ಸ್ಟೇಟಸ್ನಲ್ಲಿ ಇದ್ದೀನಿ. ಬಟ್ ಯಾವಾಗಲೂ ನಾವು ಗೌರ್ಮೆಂಟ್ ಜೊತೆಗೆ ಚರ್ಚೆ ಮಾಡಿ ನಮ್ಮ ಇಡೀ ದೇಶದಲ್ಲಿ ಯಾರಿಗೆ ಒಳ್ಳೆ ವ್ಯವಸ್ಥೆ ಸಿಗಲಿ ಅಂತ ನಾವು ಪ್ರಯತ್ನ ಎಲ್ಲ ಮಾಡ್ತಾ ಇದ್ದೀನಿ. ಈ ಬಾರಿ ಕೂಡ ನಮ್ಮ ಜೈನ ಸಮಾಜ ಮೇಲೆ ಬಹಳ ಗೌರವ ಇದೆ ಅಂದರೆ, 9th ನಾವು ಈ ಪ್ರೋಗ್ರಾಮ್ ನಡೀತಾ ಇದ್ದೀನಿ. ನವಕಾರ ಮಂತ್ರ ತಾವು ಖಂಡಿತ ವೇದಿಕೆ ಮೇಲೆ ಬರಬೇಕು, ಬಹಳ ಅನುಕೂಲ ಆಗುತ್ತೆ. ಯಾಕಂದ್ರೆ ದೊಡ್ಡ ಪ್ರೋಗ್ರಾಮ್ ನಮ್ದು ಫ್ರೀಡಮ್ ಪಾರ್ಕ್ ಗಾಂಧಿನಗರದಲ್ಲಿ ನಂಬರ್ 1. ಚೀಫ್ ಗೆಸ್ಟ್ ಯಾರು ಬಂದ್ರು ಕೂಡ ಅವ್ರು ಫ್ರೀಡಮ್ ಪಾರ್ಕ್ಗೆ ಬರ್ತಾರೆ. ಗವರ್ನರ್ ಬರಲಿ, CM ಬರಲಿ, ಯಾರು ಬಂದ್ರು ಕೂಡ ಅವರು ಫ್ರೀಡಮ್ ಪಾರ್ಕ್ಗೆ ಬರ್ತಾರೆ. ಆಮೇಲೆ 10th November ಕೂಡ ನಮ್ಮ ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣ ಮಹೋತ್ಸವ. ಭಗವಾನ್ ಮಹಾವೀರ್ ಜನ್ಮ ಕಲ್ಯಾಣ ಮಹೋತ್ಸವ ನಾವು ಎಲ್ಲಿ ಆಚರಿಸ್ತೀವಿ? ಜೈನ್ ಯುವ ಸೆಂಟರ್ ಜೊತೆಗೆ ಅಲ್ಲಿ ಅದೇ ಜಾಗದಲ್ಲಿ ನಮ್ದು.
10 ಏಪ್ರಿಲ್ಗೆ ಮಹಾವೀರ್ ಜಯಂತಿ ಇದೆ. ಅದರ ಒಂದು ದಿವಸ ಮುಂಚೆ ನಮಸ್ಕಾರ ಮಹಾ ಮಂತ್ರ. ನಮಸ್ಕಾರ ಮಹಾ ಮಂತ್ರ ಅಂದರೆ ನಮ್ಮ ಜೈನವ್ರದ್ದು ಎಲ್ಲಕ್ಕಿಂತ ದೊಡ್ಡ ಮಂತ್ರ. ಅದರ ಬಗ್ಗೆ ಈ ಕಾರ್ಯಕ್ರಮ ನಾವು 108 ಕಂಟ್ರಿನಲ್ಲಿ ಮಾಡ್ತಾ ಇದ್ದೀವಿ. ಮೋದಿ ಅವರು ಜೊತೆಗೆ ಬರ್ತಾರೆ. ನಮ್ಮ G2 ಅಧ್ಯಕ್ಷರು ಭೀಮಾ ಕಟಾರಿ ಅವರು ಫಸ್ಟ್ ಮಾತಾಡ್ತಾರೆ, ಇದ್ರ ಬಗ್ಗೆ ತಮಗೆ ತಿಳಿಸ್ತಾರೆ.